S S L C ಪಾಸಾದ ಅಭ್ಯರ್ಥಿಗಳಿಗೆ ಈಗ ಸಿಹಿ ಸುದ್ದಿ ಇರುವಂಥದ್ದು. ಪೋಸ್ಟ್ ಆಫೀಸ್ ರಿಕ್ರೂಟ್ಮೆಂಟಲ್ಲಿ ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆಂಟು ಹುದ್ದೆಗಳ ನೇಮಕಾತಿಗೆ ಉದ್ಯೋಗ ಅವಕಾಶ ಕಲ್ಪಿಸಿಕೊಟ್ಟಿರುವಂಥದ್ದು. ಅಂಚೆ ಇಲಾಖೆಯಲ್ಲಿ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂದರೆ ಬಿ ಪಿ ಒ ಮತ್ತು ಗ್ರಾಮೀಣ ಡಾಕ್ ಸೇವಕ್ ಅಂದರೆ ಜಿ ಡಿ ಎಸ್ನಲ್ಲಿ ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆಂಟು ಹುದ್ದೆಗಳ ನೇಮಕಾತಿಗೆ ಇದೀಗ ಅರ್ಜಿ ಆಹ್ವಾನಿಸಲಾಗಿದೆ. ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳ ಅರ್ಜಿಗೆ ಆಹ್ವಾನಿಸಲಾಗಿದೆ ಮತ್ತು ಅರ್ಜಿ ಸಲ್ಲಿಸುವ ಲಾಸ್ಟ್ ಡೇಟ್ ಬಂದುಬಿಟ್ಟು ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅರ್ಜಿ ಸಲ್ಲಿಸುವ ಲಾಸ್ಟ್ ಡೇಟ್ ಆಗಿರುತ್ತದೆ. ಹಾಗೂ ಅರ್ಜಿ ಸಲ್ಲಿಸಲು ಮತ್ತು ರಾಜ್ಯವಾರು ಹಾಗೂ ಜಿಲ್ಲೆವಾರು ಖಾಲಿ ಹುದ್ದೆಗಳ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮಲ್ಲಿ ಒಂದು ಲಿಂಕ್ನ ಹಾಕಿದ್ದೀವಿ. ಆ ಲಿಂಕ್ನ ಮೂಲಕ ನೀವು ಇನ್ನಿತರ ಮಾಹಿತಿಯನ್ನು ಪಡ್ಕೊಬೋದು. ಟೆಲಿಗ್ರಾಮ್ ಲಿಂಕ್ ಬಂದುಬಿಟ್ಟು ಇನ್ಸ್ಟಾಗ್ರಾಮ್ ಬಿಯೋಲಿದೆ. ಅಲ್ಲಿ ಸಿಗಲಿಲ್ಲ ಅಂದರೆ ನಮ್ಮ ಅಕೌಂಟ್ಗೆ ಫಾಲೋ ಕೊಟ್ಟು ಟೆಲಿಗ್ರಾಮ್ ಲಿಂಕ್ ಅಂತ ಮೆಸೇಜಲ್ಲಿ ಟೆಕ್ಸ್ಟ್ ಹಾಕಿದರೆ ಖಂಡಿತವಾಗ್ಲೂ ಲಿಂಕ್ನ ಫಾರ್ವರ್ಡ್ ಮಾಡ್ತೀವಿ. ಕಮೆಂಟ್ಸಲ್ಲಿ ಯಾರೂ ಲಿಂಕ್ ಅಂತ ಟೆಕ್ಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ನಮ್ಮ ಅಕೌಂಟ್ಗೆ ಬಂದು ಮೆಸೇಜ್ ಹಾಕಿದರೆ ಖಂಡಿತವಾಗ್ಲೂ ಟೆಲಿಗ್ರಾಮ್ ಲಿಂಕ್ನ ಫಾರ್ವರ್ಡ್ ಮಾಡ್ತೀವಿ. ಮತ್ತು ಇನ್ನಿತರ ಮಾಹಿತಿಗಾಗಿ ಮತ್ತು ನೋಟ್ಸಸ್ಸು, ಪಿ ಡಿ ಎಫು, ನ್ಯೂಸ್ ಪೇಪರ್ಗಾಗಿ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ತುಂಬ ಉಪಯುಕ್ತವಾದ ನೋಟ್ಸಸ್ಸು ಎಲ್ಲನೂ ಕೂಡ ಲಭ್ಯವಿರುತ್ತದೆ. ಬೇಗ ಬೇಗ ಜಾಯ್ನ್ ಆಗಿ, ಓಕೆನಾ? Thank you so much.